ಉತ್ಸಾಹ ನೋಡ್ತಾ ಇದ್ರೆ ಮೈತ್ರಿ ಅಭ್ಯರ್ಥಿಗಳಾದ ಧನಂಜಯ್ ಸರ್ಜಿ ಹಾಗೂ ಭೋಜೇಗೌಡರಿಗೆ ಗೆಲುವು ಸಿಗಲಿದೆ ಎಂದು ತೀರ್ಥಹಳ್ಳಿ ಶಾಸಕ ಆರಗ ಜ್ಞಾನೇಂದ್ರ ವಿಶ್ವಾಸ ವ್ಯಕ್ತಪಡಿಸಿದರು. ವಿಧಾನ ಪರಿಷತ್ ಚುನಾವಣೆಯಲ್ಲಿ ಮತದಾನ ಮಾಡಿ ಮಾತನಾಡಿದ ಅವರು, ಮೇಲ್ಮನೆಯಲ್ಲಿ ಸಮರ್ಥವಾಗಿ ಪದವೀಧರರ ಧ್ವನಿಯಾಗಿ ಧನಂಜಯ್ ಸರ್ಜಿ ನಿಲ್ಲುತ್ತಾರೆ ಎಂದು ಮೈತ್ರಿ ಅಭ್ಯರ್ಥಿಗಳ ಗೆಲುವಿನ ವಿಶ್ವಾಸವನ್ನ ಹೊರಹಾಕಿದರು.
ಈ ರಿಪ್ಪನ್ಪೇಟೆಯಲ್ಲಿ ಇದ್ದಂಥ ನಮ್ಮ ಕಾರ್ಯಕರ್ತರ ತಂಡ ಮತ್ತು ಅವರ ಲವಲವಿಕೆ ಖಂಡಿತವಾಗೂ ಈ ಭಾಗದಲ್ಲಿ ಡಾಕ್ಟರ್ ಧನಂಜಯ ಸರ್ಜಿ ಅವರಿಗೆ ಮತ್ತು ಭೋಜೇಗೌಡರಿಗೆ ಅತ್ಯಂತ ಲೀಡ್ ಸಿಗ್ತದೆ.
ಈರಣ್ಣ, ಇಲ್ಲಿ ಬರ್ರಿ ಈ ಕಡೆ ಒಂದು ನಿಮಿಷ.
ಮಾತ್ರ ಅಲ್ಲ, ಇಡೀ ಕ್ಷೇತ್ರದಲ್ಲಿ ಆರು ಜಿಲ್ಲೆಗಳು, ಸುಮಾರು ಮೂವತ್ತು ಕಾನ್ಸ್ಟಿಟ್ಯೂನ್ಸಿಗಳು, ಎಲ್ಲ ಕಡೆಯೂ ಇದೇ ರೀತಿ ಇದೆ. ಇಡೀ ಸಂಘಟನೆ ಈ ಗೆಲುವಿನಲ್ಲಿ ತನ್ನನ್ನು ತೊಡಗಿಸ್ಕೊಂಡಿದೆ. ಸಾಮಾನ್ಯ ಕಾರ್ಯಕರ್ತರು ಮೊನ್ನೆ ಲೋಕಸಭೆಯ ಚುನಾವಣೆಯಲ್ಲಿ ಕೆಲಸ ಮಾಡದೆ ಯಾವ ಸುಸ್ತನ್ನು ತೋರಿಸ್ಕೊಳ್ದೇನೆ ಇದು ನನ್ನ ಚುನಾವಣೆ ಅನ್ನುವಂಥ ಬಾ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಧನಂಜಯ ಸರ್ಜಿಯವರು ನಿಜವಾಗಲೂ ಕೂಡ ಮೇಲ್ಮನೆಯಲ್ಲಿ ಚಿಂತಕರ ಆ ವೇದಿಕೆಯಲ್ಲಿ ಕೂರ್ಲಿಕ್ಕೆ ಸಮರ್ಥನೆ ಸಾಮರ್ಥ್ಯ ಇರುವಂಥ ಒಂದು ವ್ಯಕ್ತಿತ್ವ ಅಂತೇಳಿ ಹೇಳಿ ಜನಕ್ಕಿಗಾಗಲೇ ಗೊತ್ತಿದೆ. ನಮ್ಮ ಹೆಸರಾಂತ ಮಕ್ಕಳ ತಜ್ಞರು ಮಾತ್ರ ಅಲ್ಲ, ಬಹಳ ದೊಡ್ಡ ಸೋಷಿಯಲ್ ವರ್ಕರ್ ಅವರು. ದೇಶದ ರಾಜ್ಯದ ಹಿತಾಸಕ್ತಿಯ ಬಗ್ಗೆ ಅವ್ರದ್ದೇ ಆದಂಥ ಕನಸುಗಳಿದ್ದಾವೆ. ಅಂಥ ವ್ಯಕ್ತಿ ಇವತ್ತು ಅಲ್ಲಿ ಗೆಲ್ಲುವಂಥದ್ದು ಅವಶ್ಯಕತೆ ಇದೆ. ಹಾಗೆಯೇ ಭೋಜೇಗೌಡರು ಕಳೆದ ಆರು ವರ್ಷದಲ್ಲಿ ತುಂಬ ಯಶಸ್ವಿಯಾಗಿ ಈ ಸ್ಥಾನವನ್ನು ನಿರ್ವಹಿಸಿ ನ್ಯಾಯ ದೊರಕಿಸ್ಕೊಟ್ಟಿದ್ದಾರೆ. ಆದ್ದರಿಂದ ಮತದಾರರು ಬಹಳ ಆಸಕ್ತಿ ಖಂಡಿತ.
ಲೋಕಸಭೆ ಚುನಾವಣೆ ಮತಗಟ್ಟೆ ಸಮೀಕ್ಷೆ ಬಂದಿದೆ.
ಆ ಲೋಕಸಭೆ ಚುನಾವಣೆ ಎಕ್ಸಿಟ್ ಪೋಲ್ ಅಂತೂ ನಿನ್ನೆ ಮೀಡಿಯಾದಲ್ಲಿ ನೋಡಿ ಎಲ್ಲರಿಗೆ ಸಂಭ್ರಮ.